Hi hello everyone, welcome back to my YouTube channel. ಏನಪ್ಪ ಇವರು ಬಳೆ ತೋರಿಸ್ತಾ ಇದ್ದಾರೆ ಇವತ್ತು, ಹಾಗೆ ಎಷ್ಟೊಂದು ದಿನ ಆಯಿತು ವಿಡಿಯೋಸ್ನ ಅಪ್ಡೇಟ್ ಮಾಡಿ ಅಂತ ಹೇಳಿ ನೋಡ್ತಾ ಇದ್ದೀರಾ. ಸೊ ತುಂಬ ದಿನ ಆಗಿತ್ತು, ದ್ವಿತಿ ಪುಟ್ಟಿಗೆ ಹುಷಾರಿಲ್ಲ, ಹಾಗೆ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಕ್ಚುಲಿ ದ್ವಿತಿ ಪುಟ್ಟಿಗೆ ಸಿಕ್ಸ್ತ್ ಮಂತಿಗೆ ಬಿದ್ದಾಗ, ಅಂದರೆ ಫೆಬ್ರವರಿ ಟ್ವೆಂಟಿ ತರ್ಡ್, ಅಮ್ಮ ಚಿನ್ನದ ಬಳೆ ಹಾಗೆ ನೆಕ್ಲೆಸ್ ತೊಗೊಂಡೋಗಕ್ಕೆ ಅಂತ ಹೇಳಿ ಟಿಪ್ಟೂರ್ಗೆ ಹೋಗಬೇಕು ಅಂತ ಹೇಳಿ ಊರಿಗೆ ಬಂದಿದ್ದರು. ಸೊ ಬಳೆ ತೊಗೊಂಡು ಆ ದಿನ ನಮ್ಮ ಮನೆಗೆ ಬಂದರು. ಸೊ ನಾನು ಟಿಫನ್ಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ತಿಂದು ಅಮ್ಮ ಲಕ್ಷಿತ್ಗೆ ಸ್ಕೂಲ್ಗೆ ರೆಡಿ ಮಾಡಿ ಅವನ್ನ ವ್ಯಾನ್ಗೆ ಬಿಟ್ಬಿಟ್ಟು ಬಂದರು. ಸೊ ವ್ಯಾನಿಗೆ ಬಿಟ್ಟು ಬಂದು ನೆಕ್ಸ್ಟ್ ಹಾಫ್ ಆನ್ ಅವರ್ಗೆ ದ್ವಿತಿ ಪುಟ್ಟಿ ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂದರೆ ಅವಳಿಗೆ ತುಂಬ ಹುಷಾರಿರಲಿಲ್ಲ. ಇತ್ತೀಚೆಗೆ ನಾನು ಇನ್ಸ್ಟಾಗ್ರಾಮಲ್ಲಿ, ಅಂದರೆ Harshitha_Mohan H I ಡಿಲಿ ನನ್ನ ಡೈಲಿ ಅಪ್ಡೇಟ್ಸ್ನ ಕೊಡ್ತಾ ನಾನು ಮಿನಿ ವ್ಲಾಗ್ನ ಅಪ್ಡೇಟ್ ಮಾಡ್ತಾಯಿದ್ದೀನಿ.
ಸೊ
ಸೊ ಎಲ್ಲರೂ ಹೋಗಿ ನೋಡಿದ್ರೆ ನಾನು ಡೈಲಿ ವ್ಲಾಗ್ನ ಯಾವ ರೀತಿ ಅಪ್ಡೇಟ್ ಮಾಡ್ತಾಯಿದ್ದೀನಿ, ಏನು ವಿಷಯ ಅಂತ ಗೊತ್ತಾಗುತ್ತೆ. ಸೊ ದ್ವಿತಿ ಪುಟ್ಟಿಗೆ almost fifteen days or month ಬ್ಯಾಕಿಂದ ಹುಷಾರಿರಲಿಲ್ಲ. ಸೊ ಸಡನ್ನಾಗಿ ಅಮ್ಮ ಊರಿಗೆ ಬರೋಕ್ಕೂ, ಅಂದರೆ ಚಿನ್ನದ ಬಳೆ ಹಾಗೆ ಒಡವೆಗಳನ್ನ ತೊಗೊಳಕ್ಕೆ ಬ ಬರೋದಕ್ಕೂ ಹಾಗೆ ದ್ವಿತಿ ಪುಟ್ಟಿಗೆ ಹುಷಾರಿಲ್ದಂಗೆ ಆಗೋಕ್ಕೂ ಒಂದೇ ಆಯಿತು. ಸೊ ನಾವು ಟಿಪ್ಟೂರಲ್ಲೆಲ್ಲ ತೋರಿಸ್ಕೊಂಡು ಬಂದಿದ್ವು, ಮೂರ್ನಾಲ್ಕು ಹಾಸ್ಪಿಟಲ್ಗೆ ಹೋಗಿದ್ವು, ವೈಭವಿ ಕ್ಲಿನಿಕ್ಕಿಗೆ ಹೋದ್ವು, ಹಾಗೆ ಸುದರ್ಶನ್ ಕ್ಲಿನಿಕ್ಕಿಗೆ ಹೋದ್ವು, ಅಟ್ ಲಾಸ್ಟ್ ಕಲ್ಪತರು ಕ್ಲಿನಿಕ್ಕಿಗೆ ಹೋಗಿ ತೋರಿಸ್ಕೊಂಡು ಬಂದಿದ್ವು. ಸೊ ಫೈವ್ ಡೇಸ್ ಆದಮೇಲೆ ಆ್ಯಂಟಿಬಯೋಟಿಕ್ ಹಾಕಿದರೆ ಕಮ್ಮಿ ಆಗುತ್ತೆ ಅಂತ ಹೇಳಿದರು, ಬಟ್ ಕಮ್ಮಿ ಆಗಲಿಲ್ಲ. ಅಟ್ ಲಾಸ್ಟ್ ಜಿಂಗಾಡಿ ಕ್ಲಿನಿಕ್ಕಿಗೆ ಹೋಗಿದ್ದಕ್ಕೆ ಅವರು ಹಾಸನ್ ಗೌರ್ಮೆಂಟ್ ಹಾಸ್ಪಿಟ್ಲನ್ನು ಸಜೆಸ್ಟ್ ಮಾಡಿದರು. ಹಾಗಾಗಿ ನಾವು ಹಾಸನ್ಗೆ ಹೋಗೋ ಟೈಮಲ್ಲೇ ಸ್ವಲ್ಪ ಒಡವೆಗಳನ್ನ ತೊಗೊಂಡು ಬಂದಿದ್ವು, ಹಾಗೆ ಬಳೆ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿತ್ತು. ಸೊ ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿ ಟಿಪ್ಟೂರ್ಗೆ ಹೋದ್ವು. ಸೊ ಈಗ ನಾನು ತೋರಿಸಿದ್ನಲ್ಲ ಲಾಸ್ಟ್ ಬ್ಯಾಂಗಲ್, ಅದು ಅದನ್ನೇ ಮತ್ತೆ ನಾವು ಮಾಡೋಕ್ಕಾಕಿ ಅಂತ ಹೇಳಿ ನೆಕ್ಸ್ಟು ಹಾಸನ್ಗೆ ಹಾಸ್ಪಿಟಲ್ಗೆ ಅಂತ ಹೇಳಿ ಹೊರಟ್ವು. ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ನಮಗೆ ತುಂಬ ಹೊಟ್ಟೆ ಹಸಿತಿತ್ತು. ಆ್ಯಕ್ಚುಲಿ ನಮ್ಮ ಮನೇಲಿ ಊಟ ಮಾಡ್ಕೊಂಡು ಬಂದಿದ್ವು, ಆದ್ರೂ ಆಲ್ಮೋಸ್ಟ್ ನಾವು ಹಾಸ್ಪಿಟಲ್ಗೆ ಹೋಗೋದ್ರೊಳಗೆ ಫೈವ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಸೊ ಹಾಗಾಗಿ ಹಾಸನಲ್ಲಿರೋ ಸ್ಟ್ರೀಟ್ ಚಾಟಿಗೆ ಹೋಗಿ ನಾವು ಊಟ ಮಾಡ್ಕೊಂಡು ಬಂದ್ವು. ಸೊ ಅಮ್ಮ ಬಂದು ಇಡ್ಲಿ ತೊಗೊಂಡ್ರು, ನಾನು ದೋಸೆ ತಿಂದೆ, ಹಾಗೆ ಮನು ಬಂದು ಪಲಾವ್ ತೊಗೊಂಡ್ರು. ಸೊ ನೆಕ್ಸ್ಟು ನಾವು ಊಟ ಮಾಡಿ ಹಿಮ್ಸ್ ಮಕ್ಕಳ ಆಸ್ಪತ್ರೆಗೆ ಹೋದ್ವಿ. ಸೊ ಅಲ್ಲಂತೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು. ನನಗಂತೂ ನಿಜವಾಗ್ಲೂ ಯಾವ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೂ ನೆಮ್ಮದಿ ಸಿಕ್ಕಿರಲಿಲ್ಲ. ಎಷ್ಟು ಖರ್ಚಾದ್ರೂ ನಮಗೆ ಪಾಪು ಹುಷಾರಾಗಿರಲಿಲ್ಲ, ತುಂಬ ಬೇಜಾರಾಗ್ಬಿಟ್ಟಿತ್ತು. ಹೆವಿ ಕಫ ಆಗಿಬಿಟ್ಟಿತ್ತು, ಹಾಗೆ ಜ್ವರನೂ ಕಮ್ಮಿ ಆಗಿರಲಿಲ್ಲ. ಹಾಸನ್ ಹಾಸ್ಪಿಟಲ್ಗೆ ಹೋಗ್ತಿದ್ದಂಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಪಾಪು ಬೇಗ ರಿಕವರ್ ಆಯಿತು. ನಿಜವಾಗ್ಲೂ ನನಗೆ ಯಾರಾದರೂ ಕೇಳಿದ್ರೆ, ಏ ಯಾವ ಹಾಸ್ಪಿಟ್ಲು ಬೆಸ್ಟು, ತುಂಬ ಪಾಪುಗೆ ಹುಷಾರಿಲ್ಲ ಅಂತ ಬಂತು ಅಂದರೆ ಹಾಸನ್ ಹಾಸ್ಪಿಟ್ಲ್ is best ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಹೋಗ್ತಿದ್ದಂಗೆ ಪಾಪುಗೆ ಹಿಂಗೆ ತಿಪ್ಟೂರಿಂದ ಸಜೆಸ್ಟ್ ಮಾಡಿ ಇಲ್ಲಿ ಕಳಿಸಿದ್ರು ಅಂತ ಹೇಳ್ತಿದ್ದಂಗೆ ಆಲ್ಮೋಸ್ಟ್ ನಾವು ಹಾಸ್ಪಿಟಲ್ಗೆ ಹೋದಾಗ ಸಿಕ್ಸ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಬೇಗ ಒಳಗೆ ಕರ್ಕೊಂಡು ಎಲ್ಲ ಥರ ಟೆಸ್ಟು ಮಾಡಿದ್ರು. ಸೊ ದ್ವಿತಿ ಪುಟ್ಟಿಗೆ ಒನ್ ಇಯರ್ ಒಳಗಿರೋದ್ರಿಂದ ಯಾವುದೇ ರೀತಿ ಬಿಲ್ ಏನೂ ಕಟ್ಟಿಸ್ಕೊಳ್ಳಿಲ್ಲ. ಸೊ ರೇಷನ್ ಕಾರ್ಡ್ ಇದ್ದರೆ ಆಲ್ಮೋಸ್ಟ್ ಇಲ್ಲಿ ಏನೂ ಅಮೌಂಟ್ ತೊಗೊಳ್ಳಲ್ಲ. ಸೊ ರೇಷನ್ ಕಾರ್ಡ್ ಇಲ್ಲ ಅಂದರೆ ನಾರ್ಮಲಾಗಿ ಬಿಲ್ ಕಟ್ಟಲೇಬೇಕಾಗುತ್ತೆ. ಸೊ ದ್ವಿತಿ ಪುಟ್ಟಿ ಒನ್ ಇಯರ್ ಒಳಗಿರೋದ್ರಿಂದ ನ್ಯೂ ಬಾರ್ನ್ ಬೇಬೀಸ್ಗೆ ಯಾವುದೇ ಪಾಪುಗೂ ಅಮೌಂಟ್ ತೊಗೊಳ್ಳಲ್ಲ ಅಂತ ಹೇಳಿದ್ರು. ಸೊ ಹೋಗ್ತಿದ್ದಂಗೆ ಸ್ಟಾರ್ಟಿಂಗು ಡ್ರಿಪ್ಸ್ ಹಾಕಬೇಕು ಅಂತ ಹೇಳಿ ಕ್ಯಾನುಲಾ ಹಾಕಿದ್ರು. ಸೊ ಆ ಕ್ಯಾನುಲಾ ಹಾಕ್ಬೇಕಾದ್ರೂ ದ್ವಿತಿ ಪುಟ್ಟಿ ಒಂಚೂರು ಅಳಲಿಲ್ಲ. ಸೊ ಟ್ರೀಟ್ಮೆಂಟ್ಗೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು. ನಾನು ಎಲ್ಲಿ ಅಳ್ತಾಳೋ, ಎಷ್ಟು ಅಯ್ಯೋ ಅನ್ನಿಸ್ತಾಳೋ ಅಂತ ಅಂದ್ಕೊಂಡಿದ್ದೆ. ಸೊ ಕ್ಯಾನುಲಾ ಹಾಕ್ತಿದ್ದಂಗೆ ಅದ್ರ ಮೂಲಕನೇ ದ್ವಿತಿ ಪುಟ್ಟಿಗೆ ಬ್ಲಡ್ ತಗೊಂಡ್ರು. ಸೊ ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡಿದ್ಲು ದ್ವಿತಿ ಪುಟ್ಟಿನೂ. ನಾನು ಎಷ್ಟೋ ಮಕ್ಕಳನ್ನ ನೋಡಿದೆ, ಅಲ್ಲಿ ತುಂಬ ಅಯ್ಯೋ ಅನ್ನಿಸ್ತಿದ್ರು. ಹಾಗೆ ನೆಕ್ಸ್ಟು ಬ್ಲಡ್ ಚೆಕಪ್ ಆಗ್ತಿದ್ದಂಗೆ ಎಕ್ಸ್ರೇಗೆ ಹೇಳಿದ್ರು. ಎಕ್ಸ್ರೇ ಕೂಡ ಅಲ್ಲೇ ಮಾಡಿದ್ರು. ಸೊ ಹಾಗೆಯೇ ನಿಜವಾಗ್ಲೂ ವಾರ್ಡಲ್ಲಿ ಎಷ್ಟು ಕ್ಲೀನ್ಲಿನೆಸ್ ಇದೆ ಅಂದರೆ ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡ್ತಾರೆ. ಸೊ ನಾರ್ಮಲಾಗಿ ನಾನು ಬೇರೆ ಕಡೆ ಎಲ್ಲ ಹೋಗಿದ್ದೀನಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ನೋಡಿದ್ದೀನಿ. ಸೊ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಹೋದೆ. ಸೊ ತುಂಬ ಚೆನ್ನಾಗಿತ್ತು. ಅಲ್ಲೇ ಹಾಗೆ ಊಟ ಕೂಡ ಕೊಡ್ತಿದ್ರು. ನಾನು ಅಲ್ಲೇ ಊಟ ಮಾಡ್ತಿದ್ದೆ, ಅಮ್ಮ ಹೊರ್ಗಡೆಯಿಂದ ತಂದು ಊಟ ಮಾಡ್ತಿದ್ರು. ಸೊ ಒಂದು ನಮ್ಮ ವಾರ್ಡಲ್ಲಿ ಬಂದು ಏನಿಲ್ಲ ಅಂದರೂ ಮೋರ್ ದೆನ್ ಟೆನ್ ಪೇಷಂಟ್ಸ್ ಅಷ್ಟೇ ಇದ್ದಿದ್ದು. ಸೊ ನಮ್ಮನ್ನು ಫಸ್ಟ್ ಹೋಗ್ತಿದ್ದಂಗೆ ಎಮರ್ಜೆನ್ಸಿ ವಾರ್ಡಿಗೆ ಹಾಕಿದ್ರು. ಸೊ ಆಮೇಲೆ ತೆಗೆದ್ಬಿಟ್ಟು ನಾರ್ಮಲ್ ವಾರ್ಡಿಗೆ ಶಿಫ್ಟ್ ಮಾಡಿದರು. ಹಾಗೆಯೇ ಡಾಕ್ಟರ್ಸ್ಗಳೆಲ್ಲ ಬಂದು ಅವಾಗವಾಗ ಚೆಕ್ ಮಾಡ್ಕೊಂಡು ಹೋಗ್ತಿದ್ರು. ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಅಂದರೆ ಅಲ್ಲಿ ಮುಂದೆ ಇರೋ ಎಮರ್ಜೆನ್ಸಿ ವಾರ್ಡಿಗೆ ಕರ್ಕೊತಿದ್ರು. ಸೊ ಆಲ್ಮೋಸ್ಟ್ ಎಲ್ಲ ರಿಲೀಫ್ ಆಗ್ತಿದ್ದಂಗೆ ನಮ್ಮನ್ನು ನಾರ್ಮಲ್ ವಾರ್ಡಿಗೆ ಶಿಫ್ಟ್ ಮಾಡಿದರು. ಹಾಗೆ ಸ್ವಲ್ಪ ಮೆಡಿಸಿನ್ಸ್ನ ಹೊರ್ಗಡೆ ಬರ್ಕೊಡ್ತಿದ್ರು. ಸೊ ಅದೇ ನೆಬುಲೈಸರ್ಗೆ ಹಾಕೋದು. ಸೊ ಅದನ್ನು ನಾವು ಹೊರಗಡೆ ತಂದು ಹಾಕಬೇಕಾಗಿತ್ತು. ಹಾಗಾಗಿ ಹೊರಗಡೆ ಹೋಗಿ ಅವಾಗವಾಗ ಮೆಡಿಸಿನ್ಸ್ ತರೋದು, ಹಾಗೆಯೇ ಅಮ್ಮಂಗೆ ಊಟ ಎಲ್ಲ ಕಾಫಿ ಎಲ್ಲ ತೊಗೊಂಬರೋದನ್ನ ಮಾಡ್ತಾಯಿದ್ದೆ. ಹಾಗೆಯೇ ಅಮ್ಮ ಇನ್ ಬಿಟ್ವೀನಲ್ಲೇ ಫ್ರೀ ಆದರೆ ಪಾಪುನ ಆಟಾಡ್ಸೋದು, ಹಾಗೆ ನೆಬುಲೈಸರ್ ಕೊಡೋದು, ಈ ಥರ ಎಲ್ಲ ಮಾಡ್ತಿದ್ರು. ಸೊ ನಮ್ಮಮ್ಮ ಇದ್ದಿದ್ದು ಹಾಸ್ಪಿಟಲಲ್ಲಿ ಒಂದು ತ್ರೀ ಡೇಸ್ ಇದ್ದರು ಅಷ್ಟೇ. ಅಮ್ಮ ಬೆಂಗಳೂರಿಗೆ ಹೊರ್ಟೋದ್ರು. ಸೊ ನೆಕ್ಸ್ಟು ತ್ರೀ ಡೇಸ್ ಆಗ್ತಿದ್ದಂಗೆ ಮನು ಬಂದರು. ಸೊ ಮನು ಕೂಡ ನನಗೆ ಸಪೋರ್ಟ್ ಮಾಡಿದ್ರು. ಸೊ ಹಾಸ್ಪಿಟಲಲ್ಲಿ ಟೂ ಡೇಸ್ ಇದ್ದರು. ಆ್ಯಕ್ಚುಲಿ ಅವರು ನೋಡ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ಬಂದಿದ್ದರು. ಬಟ್ ಟೂ ಡೇಸಲ್ಲೇ ಡಿಸ್ಚಾರ್ಜ್ ಆಗೋಯಿತು. ಅಂದರೆ ನಾವು ಟೋಟಲಿ ಫೈವ್ ಡೇಸ್ ಇದ್ವು. ಫಿಫ್ತ್ ಡೇಗೆ ನಮಗೆ ಡಿಸ್ಚಾರ್ಜ್ ಆಯಿತು. ಸೊ ನಮಗೆ ಸಂಡೇನೂ ಕೂಡ ಇರೋಕ್ಕೆ ಹೇಳಿದರು, ಬಟ್ ನಾವು ಸಂಡೇ ಇರಲಿಲ್ಲ ಅಷ್ಟೇ. ಸೊ ಯಾಕೆಂದರೆ ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಸ್ಯಾಟರ್ಡೇ ಹೇಳಿದರು. ಸಪೋಸ್ ಸಂಡೇ ಡಾಕ್ಟರ್ಗಳ ರಜೆ ಇದ್ದರೆ ಬರಲ್ಲ ಅಂತ ಹೇಳಿ ನಾವು ಸ್ಯಾಟರ್ಡೇನೇ ಕೇಳಿಕೊಂಡು ಡಿಸ್ಚಾರ್ಜ್ ಮಾಡಿಕೊಂಡು ಬಂದವು. ಸೊ ದ್ವಿತಿ ಪುಟ್ಟಿ ಹಾಸ್ಪಿಟ್ಲಲ್ಲಿ ಇರಬೇಕಾದ್ರೇ ದಬಾಕೊಳ್ಳೋಕ್ಕೆ ಹಾಗೆ ತಿರುಗ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊತಿದ್ಲು. ತುಂಬ ಚೆನ್ನಾಗಿ ಆಟಾಡ್ತಿದ್ಲು. ಸೊ ನನಗೆ ಅವಳು ಹುಷಾರಾಗ್ತಿದ್ದು ನೋಡಿ ಹೆವಿ ಖುಷಿ ಆಗ್ತಿತ್ತು. ನಿಜವಾಗ್ಲೂ ನಾನು ಹಾಸ್ಪಿಟ್ಲನ್ನ ದೇವಸ್ಥಾನ ಅಂತ ಕೈ ಮುಕ್ಕೊಂಡು ಬಂದಿದ್ದೀನಿ. ಅಷ್ಟು ಹುಷಾರಿರಲಿಲ್ಲ ದ್ವಿತಿ ಪುಟ್ಟಿಗೆ. ಸೊ ಅಟ್ ಲಾಸ್ಟ್ ಡಿಸ್ಚಾರ್ಜಿಗೆ ಫಿಫ್ತ್ ಡೇ ಅಂದರೆ ಸ್ಯಾಟರ್ಡೆ ಹೇಳಿದ್ರು. ಅಲ್ಲಿ ತುಂಬ ಥರ ಪ್ರೊಸೀಜರ್ಸ್ ಇರುತ್ತೆ ಬರಬೇಕಾದ್ರೆ, ನಾರ್ಮಲಾಗಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರೋಕ್ಕಾಗಲ್ಲ. ಸೊ ಹಾಗಾಗಿ ಫಾರ್ಮೆಟ್ನೆಲ್ಲ ಫುಲ್ಫಿಲ್ ಮಾಡೋಕ್ಕೆ ಮನು ಮೇಲೆ ಕೆಳಗೆ ಓಡಾಡ್ತಿದ್ರು. ಸೊ ಹಾಗೆ ನನಗೂ ತುಂಬ ಹುಷಾರಿರಲಿಲ್ಲ. ನಾನು ಕೂಡ ಹಾಸ್ಪಿಟಲ್ಗೆ ಅಲ್ಲೇ ತೋರಿಸ್ಕೊಂಡು ಬಂದೆ. ನಿಜವಾಗ್ಲೂ ಅದೊಂದು ಟ್ಯಾಬ್ಲೆಟ್ ನುಂಗಿದ್ರೆ ನನಗೆ ಜ್ವರನೇ ಕಮ್ಮಿ ಆಗೋಯಿತು, ಒಂದೇ ಸತಿ ನಾನು ನುಂಗಿದ್ದು. ಸೊ ಆಮೇಲೆ ನೆಕ್ಸ್ಟು ನನ್ನನ್ನು ಮನು ಬಸ್ಸಿಗೆ ಹತ್ಸಿದ್ರು. ಅವರು ಗಾಡೀಲಿ ಬಂದಿದ್ರು ನಾನು ನೋಡೋಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ನಾನು ಬಸ್ಸಲ್ಲಿ ಹಿರಿಸೇವೆವರೆಗೂ ಹೋದೆ. ನೆಕ್ಸ್ಟು ನನ್ನನ್ನು ಅವರ ಬೈಕಲ್ಲಿ ಮನೆಗೆ ಕರ್ಕೊಂಡೋದ್ರು. ದ್ವಿತಿ ಪುಟ್ಟಿ ಹಾಸ್ಪಿಟಲ್ ಜರ್ನಿನ ಯಾರ್ಯಾರೆಲ್ಲ ನೋಡಿದ್ರು, thanks for watching. Like, comment and subscribe please.